ಇಂದು ಜಗತ್ತಿನ ಎಲ್ಲ ದೇಶಗಳಲ್ಲಿ ಬಹಳಷ್ಟು ಜನ ನಿರಪರಾಧಿಗಳು ಸೆರೆಯಲ್ಲಿದ್ದಾರೆ. ಅಂಥವರ ಪರವಾಗಿ ಹೆಚ್ಚಾಗಿ ಯಾರೂ ದನಿ ಎತ್ತುವುದಿಲ್ಲ. ಒಂದು ವೇಳೆ ಅಂಥವರ ಪರವಾಗಿ ಮಾತನಾಡಲು ಮುಂದೆ ಬಂದರೂ ಸಹ ಈ ರೀತಿ ಮುಂದೆ ಬಂದ ಸಜ್ಜನರಿಗೂ ಶಿಕ್ಷೆಯಾಗುವುದನ್ನು ನಾವಿಂದು ಕಾಣುತ್ತೇವೆ. ಆದರೆ ಶಿಕ್ಷೆಯ ಬಗ್ಗೆ ಚಿಂತಿಸದೆ ನಿರಪರಾಧಿ ಕ್ರೈಸ್ತರ ಬಿಡುಗಡೆಗಾಗಿ ಸೆರೆಮನೆಯ ಕಠಿಣ ಶಿಕ್ಷೆ ಅನುಭವಿಸಿದವರು ಸಂತ ರೈಮಂಡ್. ಹಾಗಿದ್ದರೆ ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಸಂತ ರೈಮಂಡ್ ಜನಿಸಿದ್ದು ಸಾವಿರದ ಇನ್ನೂರ ನಾಲ್ಕನೇ ಇಸವಿಯಲ್ಲಿ ಸ್ಪೇನ್ ದೇಶದ ಕೆಟಲೋನಿಯಾ ಎಂಬಲ್ಲಿ. ಇವರ ತಾಯಿ ಪ್ರಸವದ ಹೊತ್ತಿನಲ್ಲೇ ತೀರಿಕೊಂಡ ಹಿನ್ನೆಲೆಯಲ್ಲಿ ವೈದ್ಯರು ಶಸ್ತ್ರಚಿಕಿತ್ಸೆ ಮಾಡಿ ಅವರನ್ನು ಹೊರತೆಗೆದರು. ಹೀಗಾಗಿ ಅವರನ್ನು ನೊನಾಟಸ್ ಎನ್ನಲಾಗುತ್ತದೆ. ಅಂದರೆ ಜನ್ಮವೇ ಇಲ್ಲದವರು ಎಂದರ್ಥ. ತಾಯಿಲ್ಲದ ಮಗುವನ್ನು ತಂದೆ ಬಹಳ ಅಕ್ಕರೆಯಿಂದ ಬೆಳೆಸಿದರು. ಇವರದ್ದು ಬಹಳ ಶ್ರೀಮಂತ ಕುಟುಂಬ. ಹೀಗಾಗಿ ಅವರಿಗೆ ಬಾಲ್ಯದಿಂದಲೇ ಉತ್ತಮ ಶಿಕ್ಷಣ ದೊರಕಿತು. ವಿದ್ಯಾಭ್ಯಾಸ ಮುಗಿಸಿದ ಕೂಡಲೇ ಅವರ ತಂದೆ ತಮ್ಮ ಪ್ರಭಾವ ಬಳಸಿ ರಾಜನ ಆಸ್ಥಾನದಲ್ಲಿ ಕೆಲಸವನ್ನು ಕೊಡಿಸಲು ಮುಂದಾದರು. ಆದರೆ ಈ ಹೊತ್ತಿಗೆ ಅವರಲ್ಲಿ ದೈವಭಕ್ತಿ ಎನ್ನುವುದು ಬಲವಾಗಿ ನೆಲೆಗೊಂಡಿತ್ತು. ಇದರ ಫಲವಾಗಿ ಅವರಿಗೆ ಇಹದ ಮೋಹ ಕುಸಿದು ತಾನು ಯಾಜಕನಾಗಬೇಕು ಎಂಬ ಆಸೆ ಮೊಳಕೆ ಒಡೆಯಿತು. ಇದನ್ನು ಅರಿತ ಅವರ ತಂದೆ ಮಗನ ಮನಸ್ಸನ್ನು ಪರಿವರ್ತನೆ ಮಾಡಲು ಯತ್ನಿಸಿದರು. ಅದರ ಭಾಗವಾಗಿಯೇ ತಮ್ಮ ಕುಟುಂಬದ ವಿಶಾಲವಾದ ಗದ್ದೆ ತೋಟಗಳ ಉಸ್ತುವಾರಿಯನ್ನು ತಂದೆ ಮಗನ ಹೆಗಲಿಗೆ ಹಾಕಿದರು. ಈ ವೇಳೆ ತಮ್ಮ ಶ್ರೀಮಂತಿಕೆ ಹಾಗೂ ತಾನೊಬ್ಬ ಮಾಲೀಕನ ಮಗ ಎನ್ನುವುದನ್ನು ಸಹ ಬದಿಗೊತ್ತಿ ಇತರ ಆಳುಗಳ ಜೊತೆ ಸೇರಿ ಕೆಲಸವನ್ನು ರೈಮಂಡ್ ಮಾಡಿದರು. ಜೊತೆಗೆ ತಮ್ಮ ಬಿಡುವಿನ ಸಮಯವನ್ನು ವಿನಿಯೋಗಿಸಿ ಓದುತ್ತಾ ಪ್ರಾರ್ಥನೆ, ಜಪ ತಪಗಳನ್ನು ಮಾಡುತ್ತಾ ದೇವರಿಗೆ ಇನ್ನಷ್ಟು ಹತ್ತಿರವಾಗಲು ಯತ್ನಿಸಿದರು. ಮಗನ ಈ ವರ್ತನೆ ಕಂಡ ತಂದೆ ಅವರಿಗಾಗಿ ಹುಡುಕಿದ ಕೆಲಸವನ್ನು ಕೈಬಿಟ್ಟರು. ಆ ಹೊತ್ತಿಗೆ ಸ್ಪೇನ್ ಭಾಗದಲ್ಲಿ ಇಸ್ಲಾಮಿಕ್ ಅರಸರ ದಾಳಿಗಳು ಹೆಚ್ಚಾಗಿದ್ದವು. ಅವರು ಕ್ರೈಸ್ತರನ್ನು ಅಪಹರಣ ಮಾಡಿ ಬಂಧಿಸಿ ಅವರನ್ನು ಬಲವಂತವಾಗಿ ಮತಾಂತರ ಮಾಡುತ್ತಿದ್ದರು. ಇದನ್ನು ತಪ್ಪಿಸಲು ಬಹಳಷ್ಟು ಯಾಜಕರು ಶ್ರಮಿಸುತ್ತಿದ್ದರು. ವಿಶೇಷವಾಗಿ ಮರ್ಸೆಡೇರಿಯನ್ ಎಂಬ ಯಾಜಕರ ಸಭೆಯೊಂದು ಈ ಕಾರ್ಯದಲ್ಲಿ ತೊಡಗಿಸಿಕೊಂಡಿತ್ತು.
ಈ ಸಭೆಯ ಉದ್ದೇಶವೇ ಕ್ರೈಸ್ತರನ್ನು ಇಸ್ಲಾಮಿಕ್ ಜನರ ಕೈಯಿಂದ ಬಿಡಿಸುವುದಾಗಿತ್ತು. ಈ ಸಭೆಯ ಕಾರ್ಯ ರೈಮಂಡ್ ಅವರಿಗೆ ಬಹಳ ಹಿಡಿಸಿತು. ಹೀಗಾಗಿ ಅವರು ಮರ್ಸೆಡೇರಿಯನ್ ಸಭೆಯನ್ನು ಸೇರಿ ಸಭೆಯ ಸ್ಥಾಪಕರಾದ ಪೀಟರ್ ನೊಲಾಸ್ಕೋ ಅವರಿಂದ ತರಬೇತಿ ಪಡೆದು ಸಾವಿರದ ಇನ್ನೂರ ಇಪ್ಪತ್ತೆರಡರಲ್ಲಿ ಯಾಜಕರಾದರು. ಆಗ ಅವರಿಗೆ ಪೀಟರ್ ನೊಲಾಸ್ಕೋ ಅವರ ಹಸ್ತದಿಂದಲೇ ಧಾರ್ಮಿಕ ಉಡುಗೆ ಲಭಿಸಿತು. ಯಾಜಕರಾದ ಬಳಿಕ ಕ್ರೈಸ್ತರ ಬಿಡುಗಡೆಗಾಗಿ ಶ್ರಮಿಸಿ ವೆಲೆನ್ಸಿಯಾ ನಗರ ಒಂದರಲ್ಲಿ ರೈಮಂಡ್ ನೂರ ನಲವತ್ತು ಜನರನ್ನು ಹಾಗೂ ಆಫ್ರಿಕಾದಲ್ಲಿ ಇನ್ನೂರೈವತ್ತು ಜನ ಕ್ರೈಸ್ತರನ್ನು ಸೆರೆಯಿಂದ ಬಿಡಿಸಿದರು. ಅದಕ್ಕಾಗಿ ಅಪಾರ ಪ್ರಮಾಣದ ಹಣವನ್ನು ಅಪಹರಣಕಾರರಿಗೆ ನೀಡಬೇಕಾಗಿ ಬಂತು. ಈ ಸಲುವಾಗಿ ಅವರು ತಮ್ಮ ಆಸ್ತಿಯನ್ನು ಮತ್ತು ತೋಟ ಗದ್ದೆಗಳನ್ನು ಸಹ ಮಾರಿದರು. ಇದೇ ರೀತಿ ಟ್ಯೂನಿಸ್ ನಗರಕ್ಕೆ ಹೋಗಿ ಇಪ್ಪತ್ತೆಂಟು ಜನರನ್ನು ಬಿಡುಗಡೆ ಮಾಡಿಸಿದರು. ಈ ವೇಳೆ ರೈಮಂಡ್ ಕ್ರೈಸ್ತರನ್ನು ಬಿಡಿಸುವ ಸಲುವಾಗಿ ತಮ್ಮನ್ನು ತಾವೇ ಬಂಧನಕ್ಕೆ ಒಳಪಡಿಸಿಕೊಳ್ಳಲು ಮುಂದೆ ಬಂದರು. ಹೀಗಾಗಿ ಅವರನ್ನು ಸಹ ಬಂಧಿಸಲಾಯಿತು. ಆಗ ಅವರಿಗೆ ಸೈನಿಕರು ಬಹಳ ಹಿಂಸೆ ಕೊಟ್ಟರು. ಅವರನ್ನು ಹೊಡೆದು ಬಡಿದು ಚಿತ್ರಹಿಂಸೆ ನೀಡಿದರು. ಆದರೂ ಸಹ ಅವರು ಬಂದಿಖಾನೆಯ ಕಾವಲುಗಾರರಲ್ಲಿ ಹಲವು ಜನ ಸೈನಿಕರನ್ನು ಕ್ರೈಸ್ತ ಧರ್ಮಕ್ಕೆ ತಂದರು. ಇದರಿಂದ ಕೋಪಗೊಂಡ ಇಸ್ಲಾಮಿಕ್ ಅಧಿಕಾರಿಗಳು ಅವರು ಮಾತನಾಡದಂತೆ ತಡೆಯಲು ಮುಂದಾದರು. ಅದಕ್ಕಾಗಿ ಅವರು ಕಬ್ಬಿಣದ ಸರಳೊಂದನ್ನು ಕಾಯಿಸಿ ಅದನ್ನು ಬಳಸಿ ರೈಮಂಡ್ ಅವರ ತುಟಿಗಳಿಗೆ ರಂಧ್ರ ಕೊರೆದು ಬೀಗ ಹಾಕಿದರು. ಇದರಿಂದ ಅವರು ಬಹಳವಾಗಿ ನೋವು ಸಹಿಸಬೇಕಾಗಿ ಬಂತು. ಆದರೆ ಈ ವೇಳೆ ಅವರ ಸಭೆಯ ಯಾಜಕರೇ ಹಣ ನೀಡಿ ಅವರನ್ನು ಬಿಡಿಸಿದರು. ಆದರೆ ಸೆರೆಮನೆಯಲ್ಲಿ ಅನುಭವಿಸಿದ ಅಪಾರ ನೋವಿನಿಂದಲೇ ಅವರಿಗೆ ಬಹಳ ತೀವ್ರವಾಗಿ ಜ್ವರ ಬಂದು ಅದರಿಂದಲೇ ಹಲವು ದಿನಗಳ ಕಾಲ ನರಳಿ ಅಂತಿಮವಾಗಿ ತಮ್ಮ ಮೂವತ್ತಾರನೇ ವಯಸ್ಸಿಗೆ, ಅಂದರೆ ಸಾವಿರದ ಇನ್ನೂರ ನಲವತ್ತರ ಆಗಸ್ಟ್ ಮೂವತ್ತೊಂದರಂದು ಕಾರ್ಡೋನಾ ಎಂಬಲ್ಲಿ ಮರಣ ಹೊಂದಿದರು. ಸಾವಿನ ಸಮಯದಲ್ಲಿ ಅವರ ದೇಹಕ್ಕಾಗಿ ಯಾಜಕರು ಮತ್ತು ಕ್ರೈಸ್ತ ವಿಶ್ವಾಸಿಗಳ ನಡುವೆ ವಿವಾದ ಎದ್ದಿತು. ಆ ಸಮಸ್ಯೆಯ ಪರಿಹಾರಕ್ಕಾಗಿ ಒಂದು ಕುರುಡು ಕುದುರೆಯ ಮೇಲೆ ಅವರ ದೇಹವನ್ನು ಕಟ್ಟಿ ಆ ಕುದುರೆಯನ್ನು ಬಿಡಲಾಯಿತು. ಆಗ ಆ ಕುದುರೆ ರೈಮಂಡ್ ತಮ್ಮ ಬಾಲ್ಯದ ದಿನಗಳಲ್ಲಿ ಪ್ರಾರ್ಥನೆಗಾಗಿ ಬರುತ್ತಿದ್ದ ಸಂತ ನಿಕೋಲಾಸ್ ಅವರಿಗೆ ಸಮರ್ಪಿತವಾದ ದೇವಾಲಯಕ್ಕೆ ಬಂದು ನಿಂತಿತು. ಹೀಗಾಗಿ ಅವರನ್ನು ಅಲ್ಲಿಯೇ ಸಮಾಧಿ ಮಾಡಲಾಯಿತು.
ಅವರ ಸಾವಿನ ಕೆಲವು ವರ್ಷಗಳ ನಂತರ ರೈಮಂಡ್ ಹಾಗೂ ರಾಬರ್ಟ್ ಎಂಬ ಕರ್ಡಿನಲ್ ಇಬ್ಬರೂ ಸಹ ಒಂದೇ ಕಾಲಘಟ್ಟದಲ್ಲಿ ಒಂದೇ ಸ್ಥಳದಲ್ಲಿ ಜನಿಸಿದ್ದರ ಪರಿಣಾಮವಾಗಿ ಇಬ್ಬರ ನಡುವೆ ಜನರಿಗೆ ಗೊಂದಲ ಉಂಟಾಯಿತು. ಹೀಗಾಗಿ ರೈಮಂಡ್ ಅವರೇ ಕರ್ಡಿನಲ್ ಆಗಿದ್ದರು ಎಂದು ಹಲವು ವರ್ಷಗಳ ಕಾಲ ಜನ ನಂಬಿದ್ದರು. ಹೀಗಾಗಿಯೇ ಅವರ ಚಿತ್ರಗಳನ್ನು ಸಹ ಕರ್ಡಿನಲ್ ವೇಷಭೂಷಣದಲ್ಲಿ ಚಿತ್ರಿಸಿರುವುದನ್ನು ಕಾಣಬಹುದಾಗಿದೆ. ಆದರೆ ನಂತರದ ದಿನಗಳಲ್ಲಿ ಈ ಗೊಂದಲ ಪರಿಹಾರವಾಯಿತು. ಮುಂದೆ ಸಾವಿರದ ಆರುನೂರ ಇಪ್ಪತ್ತೈದರ ನವೆಂಬರ್ ಐದರಂದು ರೈಮಂಡ್ ಅವರನ್ನು ಜಗದ್ಗುರು ಎಂಟನೇ ಉರ್ಬನರು ಪುಣ್ಯವಂತರೆಂದು ಸಾಗಿದರೆ, ಸಾವಿರದ ಆರುನೂರ ಐವತ್ತೇಳರಲ್ಲಿ ಜಗದ್ಗುರು ಏಳನೇ ಅಲೆಕ್ಸಾಂಡರ್ ಅವರು ಪುಣ್ಯವಂತರೆಂದು ಸಾರಿದರು. ಇವರ ಮಹೋತ್ಸವವನ್ನು ಪವಿತ್ರ ಸಭೆಯ ಆಗಸ್ಟ್ ಮೂವತ್ತೊಂದರಂದು ಆಚರಣೆ ಮಾಡುತ್ತದೆ. ಇವರನ್ನು ಗರ್ಭಿಣಿಯರ, ಪ್ರಸವ ಮಾಡಿಸುವವರ, ನವಜಾತ ಶಿಶುಗಳ, ಬಾಣಂತಿಯರ, ಶಿಶುಗಳ ಸುಳ್ಳು ಆರೋಪದ ಮೇಲೆ ಬಂಧಿತರಾದವರ ಪಾಲಿನ ಪಾಲಕ ಸಂತರೆಂದು ಗೌರವಿಸಲಾಗುತ್ತದೆ. ಜೊತೆಗೆ ಜ್ವರದಿಂದ ಬಳಲುವಾಗ ಇವರ ನೆರವು ಬೇಡಲಾಗುತ್ತದೆ. ತಪ್ಪದೇ ಮಾಡಿದ ಶಿಕ್ಷೆ ಅನುಭವಿಸುವವರ ಪರವಾಗಿ ಧ್ವನಿ ಎತ್ತಲು ನಮಗೆ ಶಕ್ತಿ ನೀಡುವಂತೆ ಸಂತ ರೈಮಂಡ್ ನೊನಾಟಸ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.